ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತಕುಲು ಸಾನೋಡು ಮಾಡ ಗರಡಿಡಿ.
ಸ್ಥಳದಲ್ಲಿ ಅವ್ಯಕ್ತವಾಗಿ ವ್ಯಾಪಿಸಿರುವಂಥ ಸ್ಥಳದ ಕಾರಣಿಕ ಶಕ್ತಿಗಳಿಗೆ ಪ್ರಥಮವಾಗಿ ವಂದಿಸ್ತಾ, ಗುರಿಕಾರರಾದಂಥ ಸಂಪತ್ ಸುವರ್ಣರು, ಹಾಗೆ ವೇದಿಕೆಯಲ್ಲಿ ನನ್ನ ಜೊತೆಗೆ ವಯಸ್ಸಿನಲ್ಲಿ ನನಗಿಂತ ಕಿರಿಯರು ತರುಣರು ಇದ್ದಾರೆ. ತರುಣರೊಂದಿಗೆ ಸ್ವಲ್ಪ ಪ್ರಾಯ ಆದವರು ಇದ್ದರೆ ತರುಣರ ತಾರಿಣ್ ತಾರುಣ್ಯ ಸ್ವಲ್ಪ ಮಟ್ಟಿಗೆ ಹಿರಿಯರಿಗೆ ಬರ್ತದೆ ಅಂತ ಹಾಗೆ ಒಂದು ನಂಬಿಕೆ ಉಂಟು. ಆ ಒಂದು ಆಸೆಯಿಂದಲೇ ನಾನು ಇವತ್ತು ಒಪ್ಪಿದ್ದು. ಮತ್ತು ನನ್ನ ಕುರಿತು ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ ದೊಡ್ಡ ವಿದ್ವಾಂಸರು ಇತ್ಯಾದಿ, ಅದಿರಲಿ, ಅದು ನಿಮ್ಮ ಪ್ರೀತಿಯನ್ನು ಸೂಚಿಸ್ತದೆ. ನಾನು ನನ್ನ ಮಾತೃಭಾಷೆ ತುಳು ಆದರೂ ಕೂಡ ಮಾತಾಡಲಿಕ್ಕೆ ಕನ್ನಡವನ್ನೇ ಹೆಚ್ಚು ಇಷ್ಟಪಡ್ತೇನೆ. ಯಾಕಂದರೆ ಮನಸ್ಸಿನಲ್ಲಿರುವುದನ್ನು ಕನ್ನಡದಲ್ಲಿ ಹೇಳುವ ಹಾಗೆ ನನ್ನ ಮಾತೃಭಾಷೆ ಮನೆಯ ಭಾಷೆಯಲ್ಲಿ ಹೇಳಿ ಏನು, ಆದರೆ ಇಂಥ ಸಭೆಯಲ್ಲಿ, ಯಾಕಂದರೆ ನಾವು ಇರುವುದು ಕಾಸರಗೋಡಿನಲ್ಲಿ. ಕಾಸರಗೋಡಿನಲ್ಲಿ ಇರುವ ಕಾರಣ ನಮಗೆ ಕನ್ನಡ, ತುಳು, ಮಲಯಾಳ ಮೂರು ಕೂಡ ಅದೊಂದು ತ್ರಿವೇಣಿ ಸಂಗಮ. ಅದು ಮೂರು ಕೂಡ ಭಾಳ ಪ್ರಾಧಾನ್ಯವೇ. ನನ್ನ ಮಾತೃಭಾಷೆ ತುಳು, ಕಲಿತದ್ದು ಮತ್ತು ಕಲಿಸಿದ್ದು. ಸ್ವಲ್ಪ ಕಾಲ ಅಧ್ಯಾಪಕನಾದಂಥ ಒಂದು ಭಾಗ್ಯ ಇತ್ತು. ನನ್ನ ಕೆಲವರು ವಿದ್ಯಾರ್ಥಿಗಳು ಇವ ಇಲ್ಲಿ ಸಹ ಇದ್ದಾರೆ, ಇಲ್ಲಿ ವೇದಿಕೆಯಲ್ಲಿ ಇದ್ದಾರೆ, ಇನ್ನೂ ಒಬ್ಬರು ಎಲ್ಲಿಯೋ ಇದ್ದಾರೆ, ಬರ್ತಾರೆ ಅವರು. ಆಮೇಲೆ ಯಕ್ಷಗಾನ ಬೊಂಬೆ ಆಟದ ರಮೇಶ್ ಕೂಡ ನನ್ನ ವಿದ್ಯಾರ್ಥಿಯೇ ಆಗಿದ್ದರು ಒಂದು ಕಾಲದಲ್ಲಿ. ಇರಲಿ, ಹಾಗೆ ಕಲಿಸಿದ್ದು ಮತ್ತು ಕಲಿತದ್ದು, ಕಲಿಯುತ್ತಾ ಇರುವುದು ಕನ್ನಡ. ಮತ್ತು ಅನಿವಾರ್ಯವಾಗಿ ಮಲಯಾಳ ನಮ್ಮೊಂದಿಗೆ ಇದೆ ಚಿಕ್ಕಂದಿನಿಂದಲೇ. ಮಲಯಾಳ ಮಾತನಾಡುವ ಅನೇಕ ಸಮುದಾಯಗಳು ನಮ್ಮೊಂದಿಗೆ ಇದ್ದಾರೆ. ಒಂದು ವಿಶೇಷ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಗೊತ್ತಿಲ್ಲದೆ ನಿಮಗೆ ಗೊತ್ತಿಲ್ಲದ ಯಾವುದೇ ವಿಷಯ ನನ್ನಿಂದ ಇವತ್ತು ಬರಲಿಕ್ಕಿಲ್ಲ. ಯಾಕಂದರೆ ಎಲ್ಲ ವಿಷಯಗಳು ನಿಮಗೆ ಗೊತ್ತಿವೆ. ನಮ್ಮ ಕಾಸರಗೋಡು ಪರಿಸರದಲ್ಲಿ ಇರುವಂಥ ಮಲಯಾಳ ಮಾ ಮಾತೃಭಾಷೆಯ ಅನೇಕ ಸಮುದಾಯಗಳು ಮಾತನಾಡುವುದು ಮಲಯಾಳ ಇರ್ಬೋದು, ಆದರೆ ಅವರ ಸಂಸ್ಕೃತಿ ಉಂಟಲ್ಲ ಅಪ್ಪಟ ಕನ್ನಡವೇ. ಗಾಣಿಗರಿದ್ದಾರೆ, ಮಣಿಯಾಣಿಗಳಿದ್ದಾರೆ, ಚಾಲಿಯರಿದ್ದಾರೆ. ಯಕ್ಷಗಾನಕ್ಕೆ ಅವರು ಕೊಟ್ಟ ಕೊಡುಗೆ ನೋಡಿದರೆ ವಿಷಯಾಂತರ ಆಗುವುದು ಬೇಡ. ಹಾಗೆ ಈ ಮೂರು ಭಾಷೆಗಳು ತುಳು, ಕನ್ನಡ, ಮಲಯಾಳ, ನಮಗೆ ಅದು ಭಾಳ ಪ್ರಿಯವಾದದ್ದು. ಮಲಯಾಳದ ಕೆಲವು ಕಥೆಗಳನ್ನು, ಕೆಲವು ಜನಪದ ಹಾಡುಗಳ ಕಥೆಗಳನ್ನು, ವಡಕ್ಕಂಪಾಟೆ ಅದರ ಕೆಲವು ವಿಚಾರಗಳನ್ನು ಕನ್ನಡಿಗರಿಗೆ ಕೊಡಬೇಕು ಅಂತ ಸಣ್ಣ ಪ್ರಯತ್ನ ಮಾಡಿದ್ದೇನೆ, ಈಗಲೂ ಮಾಡ್ತಾ ಇದ್ದೇನೆ. ಮತ್ತು ನನ್ನ ವಿದ್ಯಾರ್ಥಿಗಳಿಗೆ, ಒಂದು ಕಾಲದಲ್ಲಿ ವಿದ್ಯಾರ್ಥಿಗಳಾಗಿದ್ದವರು, ಅವರಿಗೆ ಕೂಡ ನಾನು ಸ್ವಲ್ಪ ಪ್ರೇರೇಪಣೆ ಕೊಡ್ತಾ ಇದ್ದೇನೆ. ಉದಾಹರಣೆಗೆ ಸುಂದರ ಕೇನಾಜೆ ಮತ್ತು ರತ್ನಾಕರ ಮಲ್ ಮಲ್ಲಮೂಲೆ ಅವರು ಇವತ್ತು ಅನಿವಾರ್ಯ ಕಾರಣದಿಂದ ಬಂದು ಬರಲಿಲ್ಲ. ಅವರು ಕೂಡ ಅಂದರೆ ನಾವು ಕಾಸರಗೋಡಿನಲ್ಲಿ ಇರುತ್ತಾ ನಾವು ಕನ್ನಡಿಗರಿಗೆ ಮಾಡಬಹುದಾದ ಒಂದು ಪ್ರೀತಿಯ ಕೆಲಸ ಅಂದರೆ ಮಲಯಾಳದ ಕೆಲವು ಅಪೂರ್ವವಾದಂಥ ಕೆಲವು ಕೃತಿಗಳನ್ನು, ಜಾನಪದ ಇರ್ಬೋದು, ಯಾವುದೇ ಇರ್ಬೋದು, ಅವರವರಿಗೆ ಆಸಕ್ತಿ, ಅದನ್ನು ಕನ್ನಡಿಗರಿಗೆ ಕೊಟ್ಟರೆ ನಾವು ಒಂದು ರೀತಿಯಲ್ಲಿ ಅಲ್ಲಿ ಒಂದು ಸಾಂಸ್ಕೃತಿಕ ಸೇತುವಿನ ಹಾಗೆ ಆಗ್ತದೆ. ಇರಲಿ, ಇಷ್ಟು ವಿಚಾರಗಳನ್ನು ಹೇಳುತ್ತಾ ಇವತ್ತು ಕಳೆದ ನಾಲ್ಕೈದು ನಾಲ್ಕು ದಿನದಿಂದ ಇಲ್ಲಿ ನಡೆಯುತ್ತಾ ಇರುವಂಥ ಒಟ್ಟು ದೈವಾರಾಧಕರ ಸಮಾವೇಶ ಒಂದು ಅದ್ಭುತವಾದಂಥ ಕಲ್ಪನೆ ಅದು. ಯಾಕೆ ಸಮಾವೇಶಗೊಳ್ಳಬೇಕು ಅಂದರೆ ವಿಚಾರ ವಿನಿಮಯ ಮಾಡಿಕೊಂಡು ಒಂದು ಸದಾ ಅಭಿಪ್ರಾಯ ಸದಾಭಿಪ್ರಾಯವನ್ನು ರೂಢಿಸಲಿಕ್ಕೆ ಸಾಧ್ಯವಾದರೆ ಅದರಿಂದ ತುಂಬ ಧನಾತ್ಮಕವಾದಂಥ ಪರಿಣಾಮ ಆಗ್ಬೋದು ಎನ್ನುವುದು ನಮ್ಮ ಆಸೆ. ಹಾಗೆ ವಿಚಾರ ವಿನಿಮಯ ಆಗ್ತದೆ, ಅನೇಕ ಜನ ಇಲ್ಲಿ ವಿಚಾರಗಳನ್ನು ಕೇಳುವುದಕ್ಕೆ ಆಸಕ್ತರಾಗಿ ಕೇಳ್ತಾರೆ, ಅವರು ಮತ್ತೆ ಹೋಗಿ ಅದನ್ನು ಚರ್ಚಿಸ್ತಾರೆ, ಅದು ಸರಿಯೋ ತಪ್ಪೋ ಅಂತ ವಿಚಾರ ಮಂಥನ ಮಾಡ್ತಾರೆ. ಇದೆಲ್ಲ ಒಂದು ರೀತಿಯಲ್ಲಿ ತುಂಬ ಪ್ರಯೋಜನ ಕೊಡುವಂಥ ಕೆಲಸ. ಇಂಥ ಸಮಾವೇಶಗಳು ಆಗಾಗ ನಡೆಯುತ್ತಾ ಸಾಮೂಹಿಕವಾದಂಥ ಒಂದು ಚರ್ಚೆ, ಒಂದು ಒಳ್ಳೆಯ ಧನಾತ್ಮಕವಾದಂಥ ಒಂದು ನಿರ್ಣಯಗಳು ಬಂದರೆ ಪ್ರಜಾಪ್ರಭುತ್ವದ ಸರ್ಕಾರ ಅದಕ್ಕೆ ಕಿವಿ ಕೊಡದೇ ಇರಲಿಕ್ಕೆ ಸಾಧ್ಯವಿಲ್ಲ, ಕಿವುಡಾಗಿ ವರ್ತಿಸಲಿಕ್ಕೆ ಸಾಧ್ಯವೇ ಇಲ್ಲ. ಕಿವುಡು ಕಿವುಡು ನಟಿಸಬಹುದು, ಆದರೆ ಹೆಚ್ಚು ಕಾಲ ನಟನೆ ನಿಲ್ಲಲಿಕ್ಕಿಲ್ಲ, ನಿಲ್ಲಬಾರ್ದು ಕೂಡ. ಆ ಒಂದು ಒಂದು ಒತ್ತಾಸೆಯ ನಿಜವಾದಂಥ ಸಂಗತಿ ಉಂಟಲ್ಲ, ನಮ್ಮ ನಮ್ಮ ಹಕ್ಕು ಅದು, ನಮ್ಮ ಸಾಂಸ್ಕೃತಿಕವಾದಂಥ ಹಕ್ಕು, ನಮ್ಮ ಪಿತ್ರಾರ್ಜಿತವಾದಂಥ ಹಕ್ಕು ಅದು. ನಮ್ಮ ಸಂಸ್ಕೃತಿಯನ್ನು ಉಳಿಸಬೇಕಾದ್ದು ನಮ್ಮನ್ನು ಆಳುವವರ ಧರ್ಮ. ಹೇಗೆ ಉಳಿಸಬೇಕು ಅದು ಇಲ್ಲಿ ಒಟ್ಟಿನ ತೀರ್ಮಾನ ಆದ ಮೇಲೆ ಬಹುಶಃ ಸರ್ಕಾರಕ್ಕೆ ಅಥವಾ ಅಂಥ ಸಂಘ ಸಂಸ್ಥೆಗಳಿಗೆ ಕೂಡ ಮನವಿ ಇತ್ಯಾದಿಗಳನ್ನು ಸಲ್ಲಿಸುವ ಒಂದು ಉದ್ದೇಶ ಉಂಟು ಅಂತ ನಾನು ಭಾವಿಸ್ತೇನೆ. ಇರಲಿ, ಈಗ ಸಮನ್ವಯಕಾರನಾಗಿ ಆರಂಭದ ಕೆಲವು ಮಾತುಗಳು ಅಷ್ಟೇ. ನಮಗೆ ನಿರ್ದಿಷ್ಟವಾಗಿ ಟಾಪಿಕ್ ಕೊಡೋದ್ರಿಂದ ನಮಗೆ ಗೊತ್ತಿರುವ ಕೆಲವು ವಿಚಾರಗಳು ಬಹುಶಃ ನಿಮಗೆ ಎಲ್ಲರಿಗೆ ಅದು ಗೊತ್ತಿರಲಿಕ್ಕಿಲ್ವೋ, ಅದರ ಬಗ್ಗೆ ಆಲೋಚನೆ ಮಾಡಿರಲಿಕ್ಕಿಲ್ವೋ ಎನ್ನುವ ಒಂದು ಹುಂಬ ಧೈರ್ಯದಿಂದ ಕೆಲವು ವಿಚಾರಗಳನ್ನು ಪ್ರಸ್ತಾಪಿಸ್ತೇನೆ. ಈಗ ಅನಾದಿ ಕಾಲದಿಂದ, ಯಾವ ಕಾಲದಿಂದ ಅಂತ ಗೊತ್ತಿಲ್ಲ, ಎರಡು ರೀತಿಯ ಪ್ರಮುಖವಾದಂಥ ಆರಾಧನಾ ಪದ್ಧತಿಗಳು ನಮ್ಮಲ್ಲಿ ನಡ್ಕೊಂಡು ಬಂದಿದ್ದಾವೆ. ಒಂದು ದೇವಸ್ಥಾನ ಮೂಲವಾದದ್ದು, ಇನ್ನೊಂದು ದೈವಸ್ಥಾನ ಮೂಲವಾದದ್ದು. ಎರಡು ರೀತಿಯ ಆರಾಧನಾ ಪದ್ಧತಿಗಳ ಪದ್ಧತಿಗಳು ಕೂಡ ತಮ್ಮದೇ ರೀತಿಯಲ್ಲಿ ವಿಶಿಷ್ಟವಾದದ್ದು. ಅದು ಜನ ಮನಸ್ಸಿನ ಮೇಲೆ ತೀವ್ರವಾದಂಥ ಪರಿಣಾಮ ಬೀರ್ತದೆ. ಅದನ್ನು ನಾನು ಚಿಕ್ಕವನಾಗಿದ್ದಾಗಿಂದ ಇವತ್ತಿನವರೆಗೂ ಗಮನಿಸ್ತಾ ಇದ್ದೇನೆ. ಆಯಾ ಊರಿನ ಜಾತ್ರೆ, ಆ ಜಾತ್ರೆಯ ಒಟ್ಟು ಸಂಕಲ್ಪ ಅಥವಾ ಒಟ್ಟು ವಿಚಾರಗಳನ್ನು ಎಷ್ಟು ಜನ ತಿಳಿದುಕೊಂಡಿದ್ದಾರೆ, ತಿಳಿದುಕೊಳ್ಳುವುದಕ್ಕೆ ಆಸಕ್ತರಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಒಂದು ಕಾಲದಲ್ಲಿ ಒಂದು ಆಸೆ ಇತ್ತು, ನನ್ನ ಪಿ ಎಚ್ ಡಿ ಗೈಡ್ ಅವರ ಹತ್ರ ನಾನು ಹೇಳಿದ್ದೆ, ನಾನು ಜಾತ್ರೆಯ ಕುರಿತು ಒಂದು ಪಿ ಎಚ್ ಡಿ ಮಾಡಿ ಮಾಡ್ತೇನೆ ಅಂತ. ಆಗ ಹೇಳಿದರು, ಜಾತ್ರೆಯ ಕುರಿತು ನೀನೆಂಥದ್ದು ಹೇಳೋದು, ಎಲ್ಲರಿಗೂ ಗೊತ್ತುಂಟಲ್ಲ. ಈಗ ನೋಡಿದರೆ ಜಾತ್ರೆಯ ಕುರಿತು ಪಿ ಎಚ್ ಡಿ ತುಂಬ ಪಿ ಎಚ್ ಡಿಗಳನ್ನು ಮಾಡ್ಬೋದು. ಅದರ ಬಗ್ಗೆ ಹೆಚ್ಚು ವಿಸ್ತರಿಸಲಿಕ್ಕೆ ಹೋಗುವುದಿಲ್ಲ. ತುಂಬ ವಿಶೇಷವಾದಂಥ, ತುಂಬ ಆಸಕ್ತಿಕರವಾದಂಥ ತುಂಬ ವಿಚಾರಗಳು ಅದರಲ್ಲಿ ಇವೆ. ಆ ಗರ್ಭಗುಡಿಯ ಒಳಗೆ, ಗರ್ಭಗುಡಿಯ ಹೊರಗೆ ಮತ್ತು ಹೊರಾಂಗಣದಲ್ಲಿ ಮತ್ತು ಒಟ್ಟು ನಡೆಯುವ ಪ್ರಕ್ರಿಯೆಗಳು ಇವೆ ಅಲ್ಲ, ಅದು ಮೂರು ದಿನದ ಜಾತ್ರೆ ಇರ್ಬೋದು, ಐದು ದಿನದ್ದಿರ್ಬೋದು, ಏಳು ದಿನದ್ದಿರ್ಬೋದು, ಕೆಲವು ಕಡೆಯಲ್ಲಿ ಒಂಬತ್ತು ದಿನದ ಜಾತ್ರೆ ಕೂಡ ಉಂಟು ಅಂತ ಕಾಣ್ತದೆ. ಮೊನ್ನೆ ಮೊನ್ನೆ ಕುಂಬಳೆ ಬೆಡಿ ಆಯಿತು. ಯೋ ದೇವರೇ, ನಮ್ಮ ಊರಿನವರು ಒಂದು ಹುಚ್ಚು ಕಟ್ಟುತ್ತಾರೆ ಕುಂಬಳೆ ಬೆಡಿಗೆ ಅಂದರೆ, ನಾನು ಒಳ್ಳೆ ಅರ್ಥದಲ್ಲಿ ಹೇಳ್ತಾ ಇದ್ದೇನೆ. ಪ್ರತೀ ಒಂದು ಮನಸ್ ಮನಸ್ಥಿತಿಯ ಮನುಷ್ಯರು ಕೂಡ, ವ್ಯಕ್ತಿಗಳು ಕೂಡ ಆ ಜಾತ್ರೆಯಲ್ಲಿ ಪಾಲ್ಗೊಳ್ಳಬೇಕು. ನಾನು ಆಗಲೇ ಹೇಳಿದಾಗೆ ಅವರು ಯಾವ ಕ್ಷೇತ್ರದಲ್ಲಿ ಅವರಿಗೆ ಆಸಕ್ತಿ, ಹಲವು ವಿಚಾರಗಳಲ್ಲಿ ಆಸಕ್ತಿ ಇರ್ಬೋದು, ಕೆಲವು ಅವರಿಗೆ ಗೊತ್ತೇ ಇಲ್ಲ. ಈಗ ಎಲ್ಲವೂ ಗೊತ್ತಿರುವವರು ಬಹುಶಃ ಯಾರೂ ಇಲ್ಲ. ಒಳಗೆ ತಂತ್ರಿಗಳು ಏನು ಮಾಡ್ತಾರೆ, ಅವರು ತಂತ್ರ ತೂಗುವುದು ಅಂದರೆ ಎಂಥದ್ದು, ಈ ಪದಾರ್ಥಿಗಳು ಅನೇಕ ರೀತಿಯ ವಾದ್ಯಗಳನ್ನು ಬಾರಿಸ್ತಾರೆ, ಎಂಥದಕ್ಕೆ ಬಾರಿಸುವುದು, ಏನೆಲ್ಲ ವಾದ್ಯಗಳು. ನಾನು ಆ ಸಮುದಾಯಕ್ಕೆ ಸೇರಿದವ, ಆದರೆ ನನಗೇನು ಅದರ ಬಗ್ಗೆ ಹೆಚ್ಚು ಗೊತ್ತಿಲ್ಲ. ತುಂಬ ಇಂಟ್ರೆಸ್ಟ್ನ ಸಂಗತಿಗಳು. ಹಾಗೆ ಅದಕ್ಕೆ ಸಂಬಂಧಪಟ್ಟ ಅನೇಕ ಸಮುದಾಯಗಳು ಪಾರಂಪರಿಕವಾಗಿ ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಇಡೀ ಊರು ಒಂದಾಗ್ತದೆ. ಆ ಒಂದು ಆರಾಧನಾ ವಿಧಾನ ಒಂದು ಬೇರೆಯದು. ಅಂದರೆ ಅದರ ತಿರುಳು ನಾನು ಹೇಳಲಿಕ್ಕೆ ಉದ್ದೇಶಿಸುವುದು, ನಮ್ಮೊಂದಿಗೆ ನೇರವಾದಂತಹ ಪ್ರತಿಕ್ರಿಯೆಯನ್ನು ತೋರಿಸದಂತಹ ದೇವರೊಂದಿಗೆ ನಮ್ಮ ವ್ಯವಹಾರ.
ನೇರವಾದ ಪ್ರತಿಕ್ರಿಯೆ ದೇವರದ್ದು ಇಲ್ಲ. ದೈವಾರಾಧನೆ ಹಾಗಲ್ಲ, ಅದು ಇದಕ್ಕಿಂತ ತೀರಾ ಭಿನ್ನವಾದ ನಮ್ಮೊಂದಿಗೆ ನೇರವಾದಂತಹ ಪ್ರತಿಕ್ರಿಯೆಗಳು ನಡೆಯುವಂಥ ಒಂದು ವಿಶೇಷವಾದಂಥ ಒಂದು ಆರಾಧನಾ ವಿಧಾನ ಅದು. ನಿಮಗೆಲ್ಲ ಗೊತ್ತಿದೆ ಅದು. ದೈವಾರಾಧನೆಯಲ್ಲಿ ಸ್ವಲ್ಪ ಕಾಲ ಮೂಜೆ ಮುಕ್ಕಾಲುಗಳಿಗೆ ಪೊರ್ತು ಇರ್ಬೋದು. ಒಬ್ಬ ವ್ಯಕ್ತಿಯೇ ದೈವದ ಅಮಾನುಷವಾದಂತಹ ಶಕ್ತಿಯ ಪ್ರತೀಕವಾಗಿ ಅವನ ಮೂಲಕವಾಗಿ ನಾವು ಆರಾಧನೆ ಮಾಡ್ತೇವೆ. ಅದಕ್ಕೆ ಸ್ಪಂದನೆ ಉಂಟು. ಭಕ್ತರು, ಗುರಿಕಾರರು ಯಾರು ಹೇಳುವಂಥ ಮಾತಿಗೆ ಅಲ್ಲಿಂದ ಪ್ರತಿಕ್ರಿಯೆ ಉಂಟು. ಹಾಗಾಗಿ ಅದು ಹೆಚ್ಚು ಜನರಿಗೆ ಇಷ್ಟ ಆಗ್ತದೆ. ಹಾಗಾಗಿಯೇ ಇರಬೇಕು. ಅನೇಕ ಜನ ಈ ದೈವಾರಾಧನೆಯಲ್ಲಿ ಪಾಲ್ಗೊಳ್ತಾರೆ. ಈಗ ಜಾತ್ರೆಯಲ್ಲಿ ಅಥವಾ ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಾಗ ಕೆಲವು ವಿಚಾರಗಳಲ್ಲಿ ತೀರಾ ಅನಾಸ ಅನಾಸಕ್ತರು ಇರುವ ಹಾಗೆಯೇ ಈ ದೈವಾರಾಧನೆಯ ಸಂದರ್ಭದಲ್ಲಿ ಕೂಡ ನೇಮ ಇರ್ಬೋದು, ಕೋಲ ಇರ್ಬೋದು, ಅಲ್ಲಿ ಕೂಡ ಅವರವರ ಆಸಕ್ತಿಗಳು ಬೇರೆ ಬೇರೆ. ಎಲ್ಲ ಮುಖ್ಯವಾದಂಥ ವಿಚಾರಗಳ ಕುರಿತು ಅವರಿಗೆ ಜಿಜ್ಞಾಸೆ ಉಂಟು, ಆಸಕ್ತಿ ಉಂಟು ಗೊತ್ತಿಲ್ಲ. ಆದರೆ ಈ ಎರಡೂ ವಿಧಾನಗಳ ಒಟ್ಟಿನ ಪರಿಣಾಮ ಅಥವಾ ಉದ್ದೇಶ ಊರಿನ ಒಗ್ಗಟ್ಟು. ಗೊನೆ ಕಡಿದ್ರೆ ಹೊರಗೆ ಹೋಗ್ಲಿಕ್ಕೆ ಕುಡ್ದು, ಗೊನೆ ಕಡಿದ್ರೆ ಜಗಳ ಆಡಲಿಕ್ಕೆ ಕುಡ್ದು, ಗೊನೆ ಕಡಿದ್ರೆ ಕೆಟ್ಟ ಮಾತಾಡಲಿಕ್ಕೆ ಕುಡ್ದು, ಯಾವುದೋ ಒಂದು ರೀತಿಯಲ್ಲಿ ನಮ್ಮನ್ನು ಶಿಸ್ತಿಗೆ, ಬದುಕಿನ ಒಂದು ಶಿಸ್ತಿಗೆ ಅಳವಡಿಸುವಂಥ ಒಂದು ವಿಧಾನ ಅದು. ಗೊತ್ತಿಲ್ಲದೆ ನಾವು ಅದಕ್ಕೆ ಒಳಗಾಗ್ತೇವೆ. ಹಾಗೆ ಜಾತ್ರೆ ಕಳೆಯುವವರೆಗೂ ಒಂದು ರೀತಿಯ ಊರೆಲ್ಲ, ಊರಿನವರ ಎಲ್ಲೋ ದೂರದಲ್ಲಿರುವವರು ಕೂಡ ಬರ್ತಾರೆ. ಅದು ಜಾತ್ರೆ ಅಂತ ಮಾತ್ರ ಅಲ್ಲ, ಈ ದೈವದ ಆರಾಧನೆಯ ಸಂದರ್ಭದಲ್ಲಿಯೂ ಅಷ್ಟೇ, ಎಲ್ಲೋ ದೂರದಲ್ಲಿದ್ದವರೆಲ್ಲ ಬರಬೇಕು ಎನ್ನುವಂಥ ಒಂದು ಅಲಿಖಿತವಾದಂಥ ಒತ್ತಾಯ ಇರ್ತದೆ. ಎಲ್ಲ ಬಂದು ಸೇರ್ತಾರೆ. ಆ ಬಂದು ಸೇರಿದಾಗ ನಡೆಯುವಂಥ ಒಂದು ಯೋಗಕ್ಷೇಮದ ಒಂದು ವಿನಿಮಯ ಉಂಟಲ್ಲ, ಆ ಮಾತುಕತೆಗಳು ಉಂಟಲ್ಲ, ಆ ಸಂತೋಷ ಉಂಟಲ್ಲ, ಆ ಧನ್ಯತೆ ಉಂಟಲ್ಲ, ಬದುಕಿನಲ್ಲಿ ಅದೊಂದು ದೊಡ್ಡ ಭಾಗ್ಯ ಅಂತ ತಿಳ್ಕೊಂಡೆ ನಾವೆಲ್ಲ ಎಷ್ಟು ದೂರದಲ್ಲಿದ್ದರೂ ಕೂಡ ಹಾಗೆ ಬರುವುದು. ಅದೇ ನಮ್ಮ ಹಿರಿಯರ ಉದ್ದೇಶ. ನಾವೆಲ್ಲ ಒಗ್ಗಟ್ಟಿನ ಒಗ್ಗಟ್ಟಿನಲ್ಲಿರಬೇಕು, ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಇರಬೇಕು, ಸಹಕಾರದಿಂದ ಇರಬೇಕು. ತನ್ಮೂಲಕ ನಮ್ಮ ಕಿರಿಯರಿಗೆ ಈ ಕೆಲವು ಮೌಲ್ಯಗಳು ರವಾನೆ ಆಗಬೇಕು. ಅವರು ಅದನ್ನು ನಿಧಾನಕ್ಕೆ ನೋಡಿ ಕೇಳಿ ಅವರು ಕೂಡ ಅದರ ಕುರಿತು ಆಲೋಚನೆ ಮಾಡಬೇಕು. ಅವರು ಈ ದಾರಿಗೆ ಬರಬೇಕು ಎನ್ನುವುದೇ ನಮ್ಮ ಹಿರಿಯರ ಉದ್ದೇಶ. ಹೀಗೆ ಒಂದು ಈಗ ಜಾತ್ರೆಯ ಅಥವಾ ದೇವಸ್ಥಾನದ ಆರಾಧನಾ ವಿಧಾನದಲ್ಲಿ ಆಗಲಿ, ದೈವಾರಾಧನೆಯ ವಿಧಾನದಲ್ಲಿ ಆಗಲಿ, ಎಲ್ಲವೂ ಧನಾತ್ಮಕ ಅಂತ ಹೇಳುವವನಲ್ಲ. ಆದರೆ ಅದರ ಉದ್ದೇಶ ಖಂಡಿತವಾಗಿ ಧನಾತ್ಮಕ ಇತ್ತು. ಎಲ್ಲಿಯೋ ಆಚರಣೆಯಲ್ಲಿ ಸ್ವಲ್ಪ ಲೋಪ ಬರುವುದರಿಂದ ಕೆಲವು ಕಡೆ ಋಣಾತ್ಮಕವಾದ ಅಂಶಗಳು ಇದ್ದಾವೆ. ಆದರೆ ಆ ಋಣಾತ್ಮಕವಾದ ಅಂಶಗಳನ್ನು ನಾವು ಬಿಟ್ಟು ಧನಾತ್ಮಕವಾಗಿ ಏನು ಮಾಡಬಹುದು, ಹೊಸ ತಲೆಮಾರಿಗೆ ಏನು ಮಾಡ್ಬೋದು, ಅದು ನಾನು ಕೊನೆಗೆ ಒಂದೆರಡು ನಿಮಿಷ ಆ ಬಗ್ಗೆ ಮಾತಾಡಬೇಕು ಅಂತಿದ್ದೇನೆ. ಹೊಸ ತಲೆಮಾರಿಗೆ ಈ ಈ ಇದರ ಸಂಸ್ಕೃತಿಯ ತಿರುಳು, ಈ ಆಚರಣೆಗಳ ಉದ್ದೇಶ, ಆಚರಣೆಗಳ ನಿಜವಾದ ಅರ್ಥ, ಅದರ ಮೌಲ್ಯಗಳು ಅದು ಹೊಸ ತಲೆಮಾರಿಗೆ ತಲುಪಬೇಕು. ಹೊಸ ತಲೆಮಾರಿಗೆ ಹೆಚ್ಚು ಹೆಚ್ಚು ಬದುಕುವ ಅವಕಾಶಗಳು, ಚೆನ್ನಾಗಿ ಬದುಕುವಂಥ ಅವಕಾಶಗಳು, ಅದಕ್ಕೆ ಬೇಕಾದ ಮಾರ್ಗದರ್ಶನ ಲಭ್ಯ ಆಗಬೇಕು. ಇದೇ ನಮ್ಮ ಉದ್ದೇಶ ಅಂತ ನಾನು ಭಾವಿಸ್ತೇನೆ. ಹೀಗೆ ಇಂಥ ಒಂದು ಅದ್ಭುತವಾದಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಿ, ತುಂಬ ಸಂತೋಷ. ಒಂದು ಮುಕ್ತವಾದ ವಾತಾವರಣದಲ್ಲಿ ಅದರ ಮಾತುಕತೆಗಳು ನಡೀತವೆ, ಸಂವಾದಗಳು ನಡೀತವೆ, ಕಾರ್ಯಕ್ರಮಗಳು ನಡೀತವೆ. ನೇರವಾಗಿ ಅದನ್ನು ಇಲ್ಲಿಗ ಸಭೆಯಲ್ಲಿ ಕುರ್ಚಿಗಳು, ಖಾಲಿ ಕುರ್ಚಿಗಳು ಹೆಚ್ಚಿರ್ಬೋದು, ತೊಂದರೆ ಇಲ್ಲ. ಆದರೆ ಅದನ್ನು ಮತ್ತೆ ಯಾವುದೋ ರೀತಿಯಲ್ಲಿ ಮತ್ತೆ ಯಾವ <clears throat> ಯಾವಾಗಲೂ ಇವತ್ತಲ್ಲ, ಪುರುಸೊತ್ತಿರುವಾಗ ಮತ್ತೆ ಅದನ್ನು ನಮ್ಮ ನಿಮ್ಮ ಮೊಬೈಲಲ್ಲಿ ಆನ್ ಮಾಡಿ ನೋಡ್ತೀರಿ, ಯಾವುದೋ ಸಂದರ್ಭದಲ್ಲಿ ಗೆಳೆಯರೊಂದಿಗೆ ಚರ್ಚಿಸ್ತೀರಿ, ಅಥವಾ ಯಾವುದೋ ಪತ್ರಿಕೆಯಲ್ಲಿ ಬಂದಾಗ ಅದರ ಕುರಿತು ಜಿಜ್ಞಾಸೆ ಮೂಡ್ತದೆ. ಹಾಗೆ ಮೂಡಿ ಒಟ್ಟಿನಲ್ಲಿ ನಮಗೆ ಒಂದು ನವೋತ್ಸಾಹ, ನವ ಚೈತನ್ಯ ಸ ನಮ್ಮ ಸಮೂಹಕ್ಕೆ ಉಂಟಾಗಬೇಕು ಎನ್ನುವುದೇ ಇದರ ಉದ್ದೇಶ. ಇಷ್ಟು ಮಾತುಗಳನ್ನು ಆರಂಭದಲ್ಲಿ ಹೇಳಿ, ಅನೇಕ ಜನ ಒಳ್ಳೆ ತೇಜಸ್ಸು ಮುಖದಲ್ಲಿ ರಾರಾಜಿಸುವಂಥ ತರುಣರಿದ್ದಾರೆ, ಏನು ಹೇಳ್ತಾರೆ ಅಂತ ಕೇಳಿಕೊಂಡು ಮತ್ತೆ ನೋಡುವ. ಅವರು ಹೇಳಿದ್ದನ್ನು ಪುನಃ ರಿಪೀಟ್ ಮಾಡಲಿಕ್ಕಿಲ್ಲ, ನೀವು ಸರಿ ಗಮನ ಕೊಟ್ಟು ಕೇಳಿ. ಅವರು ಹೇಳಿದರ ಬಗ್ಗೆ ನನಗೆ ಏನು ಅನ್ನಿಸ್ತದೆ ಅಷ್ಟೇ. ಒಂದು ಮೂರು ನಿಮಿಷ ಕೊನೆಗೆ ಮಾತಾಡ್ತೇನೆ. ನಮಸ್ಕಾರ. ಸಮನ್ವಯಕಾರನ ಕೊನೆಯ ಮಾತು ಅಂದರೆ ಇನ್ನೀವ ಮಾತಾಡಲಿಕ್ಕಿಲ್ಲ ಅಂತ ಗ್ರಹಿಸಬೇಡಿ, ಈಗಕ್ಕೆ ಕೊನೆಯ ಮಾತು ಅಷ್ಟೆ. ಈಗ ಇನ್ನು ಒಂದು ಗಂಟೆ ಮಾತಾಡಿದರೆ ನನ್ನನ್ನು ಇಲ್ಲಿಂದ ಹೋಗಲಿಕ್ಕೆ ಬಿಡಲಿಕ್ಕಿಲ್ಲ, ನೀವು ನಾಳೆ ಸಹ ಮಾತಾಡಿ ಅಂತ. ಹಾಗಾಗಿ ಒಂದು ಗಂಟೆ ಇಲ್ಲ, ಐದೇ ನಿಮಿಷದಲ್ಲಿ ಮುಗಿಸ್ತೇನೆ. ನಾಲ್ಕು ಜನ ನನ್ನ ಸಹಪಾಠಿಗಳು, ಸಹ ಅಧ್ಯಯನಕಾರರು, ಸಹ ಚಿಂತಕರು ಭಾಳ ಚೆನ್ನಾಗಿ ಮಾತಾಡಿದ್ದಾರೆ. ಅವರನ್ನು ಹೊಗಳುವುದಲ್ಲ ನನ್ನ ಉದ್ದೇಶ. ಮನ್ಮಥ ಶೆಟ್ಟಿಯವರು ಮುಖ್ಯವಾಗಿ ಹೇಳಿದ ಅಥವಾ ಆರಂಭ ಮಾಡಿದ್ದು ದೈವಾರಾಧನೆಯ ಭವಿಷ್ಯ ಹೇಗೆ ಅಂತ.
ತುಂಬ ಧನಾತ್ಮಕವಾದಂತಹ ಸಂಗತಿ. ನಾವು ಎಲ್ಲ ಆಲೋಚನೆ ಮಾಡಬೇಕಾದ್ದು ಹೇಗೆ ಇದು ಮುಂದಕ್ಕೆ ಉಳಿಸುವುದು, ಹೇಗೆ ಉಳಿಬೇಕಾದರೆ ಏನು ಮಾಡಬೇಕು, ಅದರ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ದೈವಾರಾಧನೆಯ ಸತ್ವ ಏನು, ಏನು ನಡೀತಾ ಇದೆ ಎನ್ನುವುದು ಹದಿನಾರು ಚಾಕ್ರೆಯವರಿಗೆ ಮಾತ್ರ ಅಲ್ಲ, ನಮ್ಮ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಕುಟುಂಬದಲ್ಲಿ ಇಂಥ ದೈವಾರಾಧನೆ ಆಗುವುದಾದರೆ ಆ ದೈವಾರಾಧನೆಗೆ ತುಂಬ ಜನರನ್ನು ನೆಂಟರಿಷ್ಟರನ್ನು ಬರಲಿಕ್ಕೆ ಹೇಳ್ತೀರಿ. ಆದರೆ ದೈವಾರಾಧನೆ ನಡೆಯುವ ಹೊತ್ತಿನಲ್ಲಿ ಬೇರೆ ಬೇರೆ ವ್ಯಕ್ ಆ ಆ ಬಂದು ಸೇರಿದವರಲ್ಲಿ ಏನೇನು ಚರ್ಯಗಳು ನಡೀತವೆ ಅಂತ ನೋಡಿದರೆ ತುಂಬ ತುಂಬ ಬೇಜಾರಾಗ್ತದೆ. ತುಂಬ ಸಲ ನನ್ನ ಮನೆಯ ಹತ್ತಿರವೇ ನನ್ನ ಕುಟುಂಬಕ್ಕೆ ಸಂಬಂಧಿಸಿದ ಒಂದು ಐದಾರು ಸಲ ಆಯಿತು ನೇಮ. ಇವತ್ತು ಕೂಡ ಎಂಥದದು ಭೂತಗಳು ಯಾವುದು ಏನದು ಸಂಗತಿ ಅಂತ ತಿಳಿಯುವ ಕುತೂಹಲ ಜನರಲ್ಲಿ ಇಲ್ಲ, ಬೇಜಾರಾಗ್ತದೆ. ಭವಿಷ್ಯದಲ್ಲಿ ಹೇಗೆ ಇದನ್ನು ತುಂಬ ಚೆನ್ನಾಗಿ ವಿಚಾರ ಪ್ರಚೋದಕವಾಗಿ ಮಾತಾಡಿದ್ದಾರೆ. ಅದರ ಬಗ್ಗೆ ಯುವ ಜನಾಂಗ ಈ ಇಲ್ಲಿ ಈ ದೈವ ದೈವಾರಾಧಕರ ಸಮಾವೇಶದ ಪ್ರತಿಯೊಬ್ಬನೂ ಇದರ ಬಗ್ಗೆ ಆಲೋಚಿಸುವುದು ಒಳ್ಳೆಯದು. ಶೈಲು ಬಿರುವ ತುಂಬ ಮೂಲಭೂತವಾದ ವಿಚಾರಗಳನ್ನು ತುಂಬ ಕರೆಕ್ಟಾಗಿ ಒಬ್ಸರ್ವ್ ಮಾಡಿ, ಅವರ ವೀಕ್ಷಣೆ ಉಂಟಲ್ಲ ಭಾಳ ಕರೆಕ್ಟ್ ಉಂಟು. ಮತ್ತು ಬರೀ ವೀಕ್ಷಣೆ ಮಾತ್ರ ಅಲ್ಲ, ಅದು ಯಾಕೆ ಹಾಗೆ ಆಗ್ತದೆ, ಎಷ್ಟು ಸಂಗತಿಗಳನ್ನು ಹೇಳಿದರು, ಇಂಥ ಒಂದು ಜಿಜ್ಞಾಸೆ ಮತ್ತು ಅದು ಯಾಕೆ ಹಾಗಾಗ್ತದೆ ಭೂತಾರಾಧನೆಯಲ್ಲಿ ಅಥವಾ ಅದರ ಅದರ ಪರಂಪರೆಯಲ್ಲಿ ನಡೆಯುವಂಥ ಕ್ರಿಯೆಗಳ ಅರ್ಥ ಏನು, ಯಾಕೆ. ನನಗೆ ತುಂಬ ಖುಷಿಯಾಯಿತು. ಒಳ್ಳೆ ಭವಿಷ್ಯ ಉಂಟು ಅವರಿಗೆ. ಅವರಿಗೆ ಇವತ್ತು ಸಮಯ ಸಾಕಾಗಲಿಲ್ಲ. ಅವರನ್ನು ನಮ್ಮ ಊರಿಗೆ ಯಾವಾಗಾದರೂ ಕರೆಸಬೇಕು ಅಂತ ನಾನು ಸುಂದರನ ಹತ್ರ ಕೇಳಿಕೊಳ್ತೇನೆ. ಯಾಕಂದರೆ ನಾವು ಒಂದು ದಿವಸ ಕೂತು ಮಾತಾಡುವ, ವೇದಿಕೆ ಮೈಕಿಲ್ಲ, ಸುಮ್ಮನೆ ಹೀಗೆ ಮಾತಾಡಲಿಕ್ಕೆ. ಸುಂದರ ಕೇನಾಜೆ ಏನು ಮಾತಾಡಿದ್ದಾರೆ ಎನ್ನುವುದನ್ನು ನಾನು ಪುನಃ ಹೇಳಲಿಕ್ಕಿಲ್ಲ. ಅವರು ಮಾತಾಡುವಾಗ ನಾನು ಇಡೀ ಸಭೆಯನ್ನು ಗಮನಿಸಿದ್ದೇನೆ. ಒಂದು ಒಂದು ಉನ್ಮೇಷ ಇತ್ತು, ಎಲ್ಲ ಈ ಜನ ಎಂಥ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಎನ್ನುವ ರೀತಿಯಲ್ಲಿ ತುಂಬ ವಿಚಾರ ಪ್ರಚೋದಕವಾಗಿ ಹೇ ಹೇಗೆ ಸುಮಾರು ಐನೂರು ಆರುನೂರು ವರ್ಷಗಳ ಸ್ಪಷ್ಟ ಇತಿಹಾಸ ಇರುವಂಥ ಒಂದು ಆರಾಧನಾ ಕ್ರಮ ಒಂದು ಇನ್ನೂರು ವರ್ಷಗಳಲ್ಲಿ ಮಾಧ್ಯಮಗಳ ಒಂದು ಪ್ರಭಾವದಿಂದ ಹೇಗೆ ಬೆಳೆದು ಅತಿವ್ಯಾಪ್ತಿಯ ದೋಷಕ್ಕೆ, ಅದನ್ನು ಅವರು ಹೇಳಲಿಲ್ಲ, ನಾನು ಹೇಳೋದು ಅತಿವ್ಯಾಪ್ತಿಯಾಗಿ ಸಾವಿರ ಪಟ್ಟು ಹೆಚ್ಚಾಗಿದೆ ಅಂತ. ಎಂತ ಮಾಡಬೇಕು, ಇದನ್ನು ತಡೆಯುವುದು ಹೇಗೆ, ಅರ್ಥ ಮಾಡಿಕೊಳ್ಳುವುದು ಹೇಗೆ ಎನ್ನುವುದೇ ನಮ್ಮ ಇಂದಿನ ಸಮಸ್ಯೆ ಎನ್ನುವುದನ್ನು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಮಾಧ್ಯಮದ ಬೆಳವಣಿಗೆಯಿಂದ ಅಧ್ಯಯನದ ವೇಗ ಸಾವಿರ ಪಟ್ಟು ವರ್ಧಿಸಿದರೂ ಮತ್ತೆ ನಿಧಾನಕ್ಕೆ ಕಮ್ಮಿ ಆಯಿತು. ಅದನ್ನು ನನಗೆ ಭಾಳ ಖುಷಿ ಆಯ್ತದು. ಆ ಅಧ್ಯಯನದ ವೇಗ ಒಮ್ಮೆ ಎಲ್ಲರಿಗೂ ಅದರ ಬಗ್ಗೆ ಪಿ ಎಚ್ ಡಿ ಮಾಡಬೇಕು, ಎಮ್ ಫಿಲ್ ಮಾಡಬೇಕು. ಇವತ್ತು ಅದರ ಬಗ್ಗೆ ಅದರ ಅದರ ತಳಮಟ್ಟದಲ್ಲಿ ಗ್ರಾಸ್ ರೂಟ್ ಲೆವೆಲ್ನಲ್ಲಿ ಅಧ್ಯಯನ ಮಾಡಬೇಕು ಎನ್ನುವ ಆಸಕ್ತಿ ಭಾಳ ಜನರಿಗೆ ಕಡಿಮೆ ಆಗಿದೆ. ಇದು ಈ ಮಾಧ್ಯಮದ ಅತಿಪ್ರಸಾರದ ಪರಿಣಾಮ ಅಂತ ಕಾಣ್ತದೆ. ನಿರಂಜನ್ ರೈಯವರು ಅವರಲ್ಲಿ ಇವತ್ತಲ್ಲ, ನಾನು ಅವರನ್ನು ತುಂಬ ಕಾಲದಿಂದ ನೋಡ್ತಾ ಇದ್ದೇನೆ. ತುಂಬ ಮೂಲಭೂತವಾದಂಥ ವಿಚಾರಗಳು ಶಬ್ದದ ಹಿಂದೆ ಹೋಗುವುದು ಭಾಳ ಒಳ್ಳೆಯದದು. ನಾವು ಯಾವುದ್ಯಾವುದರದ್ದು ಹಿಂದೆ ಹೋಗುವುದಕ್ಕಿಂತ ಶಬ್ದಗಳ ಕೆಲವು ವಿಶಿಷ್ಟವಾದ ಶಬ್ದಗಳ ಹಿಂದೆ ಹೋದರೆ ಒಂದಷ್ಟು ಇತಿಹಾಸ ಸಾಂಸ್ಕೃತಿಕ ವಿಚಾರಗಳು ನಮಗೆ ಗೊತ್ತಾಗ್ತವೆ. ಅವರು ಇಲ್ಲಿಂದ ಹೊರಟು ಸಿಂಧೂ ನಾಗರಿಕತೆಯವರೆಗೆ ಹೋಗಿ ಕುಂದಾಪುರಕ್ಕೆ ಹೋಗಿ ನಮ್ಮನ್ನು ಎಷ್ಟು ತಿರುಗಾಡಿಸಿದರು, ತಿರುಗಾಡಿಸಿ ಮೆದುಳಿಗೆ ತುಂಬ ಕೆಲಸ ಕೊಟ್ಟಿದ್ದಾರೆ. ದೈವಾರಾಧನೆಯ ಸಂದರ್ಭದಲ್ಲಿ ಬಳಕೆ ಆಗಿ ಆಗಿ ಬಿಡುವ ಆಗಿ ಹೋಗುವ ಬಳಕೆ ಆಗಿ ಹೋಗುವ ಇಂಗ್ಲೀಷ್ ಪದಗಳು ಒಂದು ವರ್ಡನ್ನು ಅವರು ಹೇಳಿದರು. ನನ್ನ ಫೀಲ್ಡ್ ವರ್ಕ್ನ ಸಂದರ್ಭದಲ್ಲಿ ನಾನೊಂದು ಭೂತಾರಾಧನೆ ಒಬ್ಬರು ಪಂಬದರು, ಪ್ರಸಿದ್ಧ ಪಂಬದರೆ ಕಟ್ಟಿದ್ದು, ಅವು ಮಾತ್ರ ಡೈರಿ ಉಂಡು ಅಂತ ಹೇಳಿದರು. ನನಗೆ ಏಕ್ದಮ್ ಇದೆಂಥದ್ದು ಭೂತ ಇಂಗ್ಲೀಷ್ ಮಾತಾಡೋದು ಅಂತ ಖಂಡಿತ. ಆದರೆ ನಂತರ ನಾನೇ ಸಮಾಧಾನ ಮಾಡಿಕೊಂಡೆ. ಕಾಲಕ್ಕೆ ಅನುಸಾರವಾದ ಬದಲಾವಣೆ. ಅದನ್ನು ನನ್ನ ಈಗಿನ ಅಭಿಪ್ರಾಯ ಏನಂದರೆ, ಭೂತಾರ ಭೂತಾರಾಧನೆ ನಡೆಯುವಂಥ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟವರೆಲ್ಲ ಅದರ ಕಲಾವಿದರಿಂದ ತೊಡಗಿ ಎಲ್ಲರೂ ಅಪ್ಪಟವಾದ ತುಳು ಮಾತಾಡಿದರೆ ಅದರ ಒಂದು ಸೊಗಸೇ ಬೇರೆ. ಅಪ್ಪಟವಾದಂಥ ತುಳು ಎಷ್ಟು ಚೆನ್ನಾಗಿ ಮಾತಾಡಲಿ ಅದರ ಸೊಗಸು ಮತ್ತು ಆ ಒಂದು ಆವರಣ ನಿರ್ಮಾಣ ಆಗ್ತದೆ, ಆ ಒಂದು ಪರಿಸರ ನಿರ್ಮಾಣ ಆಗ್ತದೆ. ಯಕ್ಷಗಾನದಲ್ಲಿ ಅರ್ಥ ಹೇಳುವಾಗ ಅದು ವೇಷ ಹಾಕಿದರೆ ಇರ್ಬೋದು, ತಾಳಮದ್ದಲೆಯಲ್ಲಿ ಅಪ್ಪಟ ಕನ್ನಡ ಮಾತಾಡಬೇಕು. ಅದರಲ್ಲಿ ಬೇರೆ ಭಾಷೆ ಮಿಕ್ಸ್ ಮಾಡಿದ ಕೂಡಲೇ ಅದರ ಒಂದು ಆ ಒಂದು ಪೌರಾಣಿಕವಾದಂಥ ಒಂದು ಪರಿಸರ ನಾಶ ಆಗಿ ರಸಭಂಗ ಆಗ್ತದೆ ಅಂತ ನನಗೆ ಅನಿಸುವುದು. ಇರಲಿ, ಕೊನೆಯದಾಗಿ ನನ್ನ ಒಂದು ಅನಿಸಿಕೆ, ದೈವಾರಾಧನೆ ದೇವತಾರಾಧನೆ ಎರಡನ್ನೂ ನಾವು ಒಪ್ಪಿಕೊಂಡವರು. ದೈವಾರಾಧನೆಯ ಕುರಿತು ದೈವಾರಾಧನೆಯಲ್ಲಿ ಆಗಲಿ ದೇವ ದೇವಾರಾಧನೆಯಲ್ಲಿ ಆಗಲಿ ಮುಖ್ಯವಾಗಿ ಬೇಕಾಗಿದ್ದು ಒಂದು ನಿರ್ಮಲವಾದಂಥ ಮನಸ್ಸು, ಪ್ರಾಂಜಲವಾದಂಥ ಮನಸ್ಸು. ಆ ಮನಸ್ಸಿನ ಮನಸ್ಸು ಇದ್ದರೆ ತುಂಬ ಸಂಗತಿಗಳು ಅದರಿಂದ ಸಾಧಿಸಲಿಕ್ಕೆ ಸಾಧ್ಯ ಉಂಟು. ಒಂದು ಯಾವುದೋ ಒಂದು ಸ್ತುತಿಯಲ್ಲಿ ಉಂಟು, ಶಿವನದ್ದು ಇರಬೇಕದು ಸ್ತುತಿ, ಶ್ರದ್ಧಾ ವಿಶ್ವಾಸ ರೂಪಿಣವು ಅಂತ. ಶ್ರದ್ಧೆ ಮತ್ತು ವಿಶ್ವಾಸ ಇವು ಇದ್ದರೆ ನಮ್ಮ ಅಂತಸ್ಥವಾಗಿರುವಂತಹ ಭಗವಂತನೇ ನಮಗೆ ಭಗವಂತನನ್ನು ನಮಗೆ ಕಾಣಲಿಕ್ಕೆ ಸಾಧ್ಯ ಅಂತ.
ಭೂತಾರಾಧನೆಯಲ್ಲಿ ನಮಗೆ ಶ್ರದ್ಧೆ ಮತ್ತು ವಿಶ್ವಾಸ ಅಪ್ಪಟವಾದ, ಅದರಲ್ಲಿ ಕಲಬೆರಕೆ ಇಲ್ಲದ್ದು ಇದ್ದರೆ ನಮಗೆ ಅದರ ತುಂಬ ವಿಚಾರಗಳನ್ನು ತಿಳಿದುಕೊಳ್ಳುವುದಕ್ಕೆ, ಸತ್ಯವನ್ನು ದರ್ಶಿಸಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಹೊಸ ತಲೆಮಾರು ಅದಕ್ಕೆ ಸಿದ್ಧವಾಗಬೇಕು. ಹೊಸ ತಲೆಮಾರನ್ನು ನಾವು ಸಿದ್ಧಪಡಿಸಬೇಕು. ಇವತ್ತಿನ ಈ ಸಮಾವೇಶದ ಜನ ವ್ಯಕ್ತಿಗಳೆಲ್ಲ ಈ ಬಗ್ಗೆ ನಮ್ಮ ಹೊಸ ತಲೆಮಾರಿಗೆ, ಹೊಸ ಜನಾಂಗಕ್ಕೆ ಈ ದೈವಾರಾಧನೆಯ ಸತ್ವ ಏನು, ಅದರ ಅರ್ಥ ಏನು, ಅದರ ತಿರುಳು ಏನು ಎನ್ನುವುದನ್ನು ತಿಳಿಸುವ ಪ್ರಯತ್ನ ಮಾಡಬೇಕು. ಅವರಿಗೆ ಕೇವಲ ದೈವಾರಾಧನೆಯ ಮೇಲೆ ವಿಶ್ವಾಸ ಮಾತ್ರ ಅಲ್ಲ, ಅವರ ಬದುಕಿಗೆ ಈ ದೈವಾರಾಧನೆಯ ಮೂಲಕ, ದೈವಾರಾಧನೆಯ ಸಂಘ ಸಂಸ್ಥೆಗಳ ಮೂಲಕ, ದೈವಾರಾಧನೆಯ ಕೇಂದ್ರಗಳ ಮೂಲಕ ಅವರ ಬದುಕಿಗೆ ಹೊಸ ಸಾಧ್ಯತೆಗಳು, ಅವರಿಗೆ ಒಳ್ಳೆ ಕೋಚಿಂಗ್ ಕ್ಲಾಸಸ್ ಕೊಡ್ಲಿ ಕೊಡಲಿಕ್ಕೆ ಸಾಧ್ಯ ಆದರೆ, ಒಳ್ಳೆ ಟ್ರೈನಿಂಗ್ ಕೊಡಲಿಕ್ಕೆ ಸಾಧ್ಯ ಆದರೆ, ಅವರ ಹೊಸ ರೀತಿಯ ಜಾಬಿಗೆ ಅದು ಸಹ ದೊಡ್ಡ ಸಾಧನೆ ಆಗ್ತದೆ. ದೈವ ಆರಾಧನೆಯ ಕೇಂದ್ರಗಳು, ಅದರ ಮೊಕ್ತೇಸರರುಗಳು, ಶ್ರೀಮಂತರು ಈ ನಿಟ್ಟಿನಲ್ಲಿ ಕೂಡ ಚಿಂತಿಸಬೇಕು ಅಂತ ಕಳಕಳಿಯಿಂದ ಪ್ರಾರ್ಥಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.